ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತೊಂದು ನಾವು ತುಂಬ ಚೆನ್ನಾಗಿ ರುಚಿಯಾದ ಒಂದು ಗೊಜ್ಜು ಮಾಡುವ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಬಿಸಾಕ್ತೀವಲ್ವ, ಅದನ್ನು ಕ್ಲೀನ್ ಮಾಡಿ ಹೊರಗಿನ ಭಾಗವನ್ನು, ಹಸಿರು ಭಾಗವನ್ನು ಕ್ಲೀನ್ ಮಾಡಿ ತೆಗಿಬೇಕು. ಆಮೇಲೆ ಈ ಭಾಗ ಇದನ್ನು ಕಟ್ ಮಾಡಿ ನೀರಿಗೆ ಹಾಕಿಟ್ಟಿದ್ದೇನೆ. ಆಮೇಲೆ ಇದಕ್ಕೆ ಹಸಿಮೆಣಸು, ಒಂದು ಸ್ವಲ್ಪ ಖಾರಕ್ಕನುಗುಣವಾಗಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಇಂಗು, ಕಾಯಿ ತುರಿ, ಚೂರಿಂಗು, ಇದಿಷ್ಟನ್ನು ಹಾಕಿ ಬೇಯಿಸುವುದು. ಈಗ ಈಗ ಬೇಯ್ತಾ ಇದ್ದು ಬೆಳ್ಳುಳ್ಳಿ ಒಗ್ಗರಣೆನ ಸಹ ಆಮೇಲೆ ಹಾಕುವು ಇದಕ್ಕೆ. ಹೋಳು ಹಸಿಮೆಣಸು ಎಲ್ಲ ಬೆಂತು. ಈಗ ಇಷ್ಟು ಬೆಂದರೆ ಸಾಕು. ಈಗ ಇದಕ್ಕೆ ಉಪ್ಪು, ಸ್ವಲ್ಪ ಬೆಲ್ಲ, ಚೂರೇ ಚೂರು, ದೋಸೆಗೆ ಮತ್ತು ಇಡ್ಲಿಗೆ ಊಟಕ್ಕೆ ಸಹ ತುಂಬ ಚೆನ್ನಾಗಾಗ್ತು. ರುಚಿಗೆ ತಕ್ಕಷ್ಟು ಉಪ್ಪು. ತಣ್ಣಗಾದ ಮೇಲೆ ಮಿಕ್ಸಿ ಮಾಡವು ಇದನ್ನು. ಇನ್ನೊಂದು ಎರಡು ನಿಮಿಷ ಕುದೀಲಿ, ಸ್ವಲ್ಪ ಉಪ್ಪೆಲ್ಲ ಅದಕ್ಕೆ ಹಿಡ್ಕೊಳ್ಳವು. ಸ್ವಲ್ಪ ತಣ್ಣಗಾತು. ಈಗ ಕಾಯಿ ತುರಿಗೆ ಇದನ್ನು ಹಾಕಿ ಆ ನೀರನ್ನು ಸಹ ಅದಕ್ಕೆ ಸೇರಿಸಿ ಮಿಕ್ಸಿ ಮಾಡೋದು. ಈಗ ಒಂದು ಬೆಳ್ಳುಳ್ಳಿ ಒಗ್ಗರಣೆ. ಒಗ್ಗರಣೆಗೆ ಬೆಳ್ಳುಳ್ಳಿ, ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಒಂದು ಅರ್ಧ ಟೀ ಸ್ಪೂನು ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಚೂರು ಒಣಮೆಣಸು. ಬೀಸಿದ ಮಿಶ್ರಣವನ್ನು ಇದಕ್ಕೆ ತಪ್ಪಲೆಗೆ ಹಾಕುವ.
ಒಗ್ಗರಣೆ ರೆಡಿ ಆಯಿತು. ಕಸದಿಂದ ರಸ ಎಳೆದಾಗೆ ಸಿಪ್ಪೆಯಿಂದ ಒಂದು ಗೊಜ್ಜು ತುಂಬ ಚೆನ್ನಾಗಾಗ್ತು. ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಡ್ಡಿಲ್ಯಾ?